ಹತ್ತು ವರ್ಷದ ಸಂಸಾರ ಬಿಟ್ಟು ಇನ್ಸ್ಟಾಗ್ರಾಮ್ ಲವರ್ ಜೊತೆ ಜೋಟ್ ಗಂಡ ಮಕ್ಕಳು ಬೇಡ ಬಟ್ಟೆಗಾಗಿ ವಾಪಸ್ ಬಂದ ಹೆಂಡತಿ ಇದೇನಪ್ಪ ಇವರು ಹೀಗೆ ಹೇಳ್ತಿದ್ದಾರೆ ಅಂತ ಗಾಫಿ ಹಾಕ್ಬೇಡಿ ವರ್ನಿಂಗ್ ಸ್ಟೋರಿ ನೋಡಿ ನೆಲಬಂಗ್ಲಾದಲ್ಲಿ ಮದುವೆಯಾಗಿ ಸುಖ ಸಂಸಾರ ಮಾಡಿಕೊಂಡು ಹದಿಮೂರು ವರ್ಷದಲ್ಲಿ ಮಕ್ಕಳಿಗೆ ಜನ್ಮ ನೀಡಿದ ಮಹಿಳೆ ಅದೀಗ ಇನ್ಸ್ಟಾಗ್ರಾಂನಲ್ಲಿ ಒಬ್ಬ ಯುವಕ ಪರಿಚಯವಾಗಿದ್ದಾನೆಂದು ಗಂಡ ಮಕ್ಕಳನ್ನ ಬಿಟ್ಟು ಓಡಿ ಹೋಗಿ ಮದುವೆ ಮಾಡಿಕೊಂಡಿದ್ದಾಳೆ ಅವರು ಅವಳ ಡೀಟೇಲ್ಸ್ ಏನು ನೋಡಿ ಇದೀಗ ಪೊಲೀಸ್ ಭದ್ರತೆಯಲ್ಲಿ ಮೊದಲ ಗಂಡನ ಮನೆಗೆ ತನ್ನ ಬಟ್ಟೆ ಹಾಗೂ ಆಭರಣಗಳನ್ನ ತೆಗೆದುಕೊಂಡು ಹೋಗಲು ಬಂದಿದ್ದಾಳೆ ಈ ದೌರಾಣಿ ಈ ಘಟನೆ ಬೆಂಗಳೂರಿನ ಹೊರವಲಯ ನೆಲಮಂಗದಲ್ಲಿ ನಡೆದಿದೆ ಇಲ್ಲೊಬ್ಬ ಮಹಿಳೆಗೆ ಮದುವೆಯಾಗಿ ಮಕ್ಕಳಿರ್ತಾರೆ ಹದಿಮೂರು ವರ್ಷ ಆಗಿರುತ್ತೆ ಈ ಅಮ್ಮನಿಗೆ ಮದುವೆಯಾಗಿ ಮಕ್ಕಳು ಕೂಡ ಇಬ್ರು ಸುಖ ಸಂಸಾರಕ್ಕೆ ಎರಡು ಮಕ್ಕಳು ಕೂಡ ಸಾಕ್ಷಿಯಾಗಿದ್ದು ಸುಂದರ ಸಂಸಾರವಿದ್ರೂ ಕೂಡ ಎಲ್ಲವನ್ನ ತೊರೆದು ಇನ್ಸ್ಟಾಗ್ರಾಮ್ನಲ್ಲಿ ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯವಾಗಿದ್ದಂತಹ ಒಂದು ಒಬ್ಬ ವ್ಯಕ್ತಿಯ ಜೊತೆಗೆ ಒಂದೇ ಒಂದು ವಾರದಲ್ಲಿ ಪ್ರೀತಿ ಮಾಡಿ ಮದುವೆಯನ್ನು ಮಾಡಿಕೊಂಡಿದ್ದಾಳೆ ಅಪ್ಪ ಎಂಥ ವಿಪರ್ಯಾಸ ಅಲ್ವಾ ಒಂದೇ ವಾರದಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಅದು ನೋಡಿ ಕೂಡ ಆ ಹುಡುಗನ ಹಿಸ್ಟ್ರಿ ಗೊತ್ತಿಲ್ಲ ಅವ್ಳು ಮನೆತನ ಎಂಥದ್ದು ಅಂತ ಗೊತ್ತಿಲ್ಲ ಅವನು ಎಲ್ಲಿರ್ತಾನೆ ಏನು ಮಾಡ್ತಾನೆ ಏನು ಕೆಲಸ ಮಾಡ್ತಾನೆ ನನ್ನನ್ನು ಹೇಗೆ ಸಾಕ್ತಾನೆ ಚೆನ್ನಾಗಿ ನೋಡ್ಕೊಳ್ತಾನ ನೋಡ್ಕೊಳ್ಳೋದಿಲ್ವಾ ಅನ್ನೋ ಯಾವುದೇ ಒಂದು ಪ್ರಶ್ನೆ ಅವಳನ್ನು ಕಾಡಿಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯವಾದ ಒಂದೇ ಒಂದು ವಾರದಲ್ಲಿ ಅವಳು ಗಂಡನ್ನ ಮಕ್ಕಳನ್ನು ಎಲ್ಲರನ್ನೂ ಬಿಟ್ಟು ಒಂದೇ ವಾರದಲ್ಲಿ ಪ್ರೀತಿ ಮಾಡಿ ಮದುವೆಯನ್ನು ಕೂಡ ಮಾಡ್ಕೊಂಡಿದ್ದಾಳೆ ಇದೀಗ ಗಂಡನು ಕೂಡ ನಲ್ಲಿ ತನ್ನ ಹೆಂಡತಿಯ ಎರಡನೇ ಮದುವೆಯನ್ನ ನೋಡಿ ಶಾಕ್ ಆಗಿದ್ದು ಪತಿ ಹಾಗೂ ಆತನ ಕುಟುಂಬಸ್ಥರು ಪೊಲೀಸ್ ಠಾಣೆ ಮೆಟ್ಲೇರಿದ್ದಾರೆ ಗಂಡನನ್ನ ಬಿಟ್ಟು ಪ್ರಿಯಕರನ ಜೊತೆ ಹೋದ ಮಹಿಳೆಯ ವಿರುದ್ಧ ದೂರು ನೀಡಿದ್ದು ನೇತ್ರಾವತಿ ಎನ್ನುವ ಮಹಿಳೆ ರಮೇಶ್ ಎನ್ನುವರನ್ನ ಕಳೆದ ಹದಿಮೂರು ವರ್ಷಗಳ ಹಿಂದೆ ಮದುವೆ ಮಾಡಿಕೊಂಡಿರ್ತಾರೆ ಇಬ್ರು ಅದ್ದೂರಿ ವಿವಾಹ ಮಾಡಿಕೊಂಡು ಹದಿಮೂರು ವರ್ಷಗಳ ಕಾಲ ಸಂಸಾರವನ್ನು ಕೂಡ ಮಾಡಿದ್ದಾರೆ ಗಂಡ ಹಾಗೂ ಗಂಡನ ಮನೆಯವರೊಂದಿಗೆ ಉತ್ತಮವಾಗಿ ಹೊಂದಿಕೊಂಡು ಜೀವನ ಮಾಡುತ್ತಿದ್ದ ನೇತ್ರಾವತಿಗೆ ಮಕ್ಕಳು ಕೂಡ ಇವೆ ಗಂಡ ಮಕ್ಕಳೊಂದಿಗೆ ಸುಖ ಸಂಸಾರ ಮಾಡಿಕೊಂಡಿದ್ದ ನೇತ್ರಾವತಿ ಒಂದು ಮೊಬೈಲ್ ಖರೀದಿ ಮಾಡಿದ್ದಾಳೆ ಗಂಡ ಡ್ರೈವರ್ ಕೆಲಸ ಮಾಡುತ್ತಿದ್ದು ಬೆಳಗ್ಗೆ ಹೋದರೆ ರಾತ್ರಿಯ ಮನೆಗೆ ಬರ್ತಿದ್ದಂತೆ ಕೆಲವು ಸಂದರ್ಭದಲ್ಲಿ ಮೂರ್ನಾಲ್ಕು ದಿನ ಅಥವಾ ಒಂದು ವಾರಗಳ ಕಾಲ ಪ್ರಯಾಣಿಕರನ್ನ ಕರೆದುಕೊಂಡು ಟ್ರಿಪ್ ಹೋಗಬೇಕಾಗಿತ್ತಿತ್ತು ಹೊಸ ಮೊಬೈಲ್ನಲ್ಲಿ ಸಮಯ ಕಳೆಯಲೆಂದು ಇನ್ಸ್ಟಾಗ್ರಾಮ್ ಖಾತೆಯನ್ನು ಆರಂಭಿಸಿದ್ದ ನೇತ್ರಾವತಿ ಆರಂಭದಲ್ಲಿ ತಾನು ಕೂಡ ಸಣ್ಣದಾಗಿ ರೀಲ್ಸ್ ಮಾಡಲು ಆರಂಭಿಸಿದ್ದಾಳೆ ಈಕೆ ನಾನು ನೋಡಿದ ಕೆಲವರು ನಲ್ಲಿ ನೇರವಾಗಿ ಮೆಸೇಜ್ ಮಾಡುವುದಕ್ಕೆ ಮುಂದಾಗಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಸಂದೇಶಕ್ಕೆ ರಿಪ್ಲೈ ಮಾಡುತ್ತಿದ್ದ ನೇತ್ರಾವತಿ ಸಂತೋಷ್ ಎನ್ನುವ ತುಂಬಾ ಸಲಿಗೆ ಬೆಳೆಸಿಕೊಂಡಿದ್ದಾಳೆ ಈ ಬಗ್ಗೆ ಮನೆಯವರಿಗೆ ಯಾವುದೇ ಸುಳಿ ಕೂಡ ಸಿಕ್ಕಿಲ್ಲ ಕಳೆದೊಂದು ವಾರದ ಹಿಂದೆ ಗಂಡ ಮಕ್ಕಳು ಹಾಗೂ ಮನೆಯನ್ನ ಬಿಟ್ಟು ಹೋಗಿದ್ದಾಳೆ ಇದೀಗ ನಲ್ಲಿ ತನ್ನ ಹೆಂಡತಿ ಮದುವೆಯಾದ ವಿಡಿಯೋ ನೋಡಿ ಗಂಡ ಕೂಡ ಶಾಕ್ ಆಗಿದ್ದಾನೆ ನೇತ್ರಾವತಿಯನ್ನ ಎರಡನೇ ಬಾರಿಗೆ ಆದವನ ಹೆಸರು ಸಂತೋಷ್ ಕಳೆದ ಬಾರವೇ ಮದುವೆ ಮಾಡಿಕೊಂಡಿದ್ದು ಇದೀಗ ಮೊದಲ ಗಂಡ ರಮೇಶ್ ಮನೆಗೆ ತನ್ನ ಬಟ್ಟೆಗಳು ಹಾಗೂ ಆಭರಣಗಳನ್ನು ತೆಗೆದುಕೊಳ್ಳಬೇಕು ಎಂದು ಪೊಲೀಸರ ಭದ್ರತೆಯಲ್ಲಿ ಬಂದಿದ್ದಾಳೆ ಇದನ್ನ ನೋಡಿದ ಮೊದಲ ಗಂಡನ ಮನೆಯವರು ತರಾಟೆಗೆ ತೆಗೆದುಕೊಂಡಿದ್ದು ನೇತ್ರಾವತಿ ವಿರುದ್ಧ ನೆಲ್ಮಂಗ್ಲ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ ರಮೇಶ್ ದೂರನ್ನು ಆಧರಿಸಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿದ್ದಾರೆ ಏನ್ ನೋಡಿ ಸರ್ ದಿನದಿಂದ ಅವಳ ಕಂಪ್ಲೇಂಟ್ ಕೊಟ್ಟಿದ್ರು ನನ್ನ ಮಗನ ಮೋಸ ಇವಾಗ ಬೇರೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ ಇಲ್ಲಿ ನ್ಯಾಯ ಕೇಳಕ್ ಬಂದಿದ್ಕೆ ಆ ಲಾಯರ್ ಕಡೆಯಿಂದ ಬಂದಿದ್ದಾಳೆ ಕೋರ್ಟ್ ಅಲ್ಲಿ ನಾನು ಇತ್ತ ಗೊತ್ತೀನಿ ಅಂತೇಳಿ ಅಮ್ಮ ಮೋಸ ಮಾಡಿ ತರ ಒಂದ್ ವಾರದಿಂದ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ ಸರ್ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ನಮ್ಮ ಮಗ ತಬಲಿ ಮಗ ಅವನು ಅಪ್ಪ ಅಮ್ಮ ಇಲ್ಲ ಅವ್ಳಂಗೆ ನಾವೇ ನಿಂತು ಮದುವೆ ಮಾಡಿದ್ದ ಇವಾಗ ಅವನ ಮೋಸ ಮಾಡ್ಬಿಟ್ಟು ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ ನನ್ನ ಇಷ್ಟ ನೀವ್ ಕೇಳಕ್ಕೆ ಅಂತ ಹೇಳ್ತಾಳೆ ಏನು ಹೇಳಿದ್ರೆ ನಮ್ಮ ಮಾತುಗಳು ಏನು ಕೇಳ್ತಾ ಇಲ್ಲ ಅವಳು ಹೋ ಮಾತಾಡೋ ಮಾತಾಡಕ್ಕೆ ಬಿಡ್ಲಿಲ್ಲ ಲಾಯರ್ ಕಡೆಯಿಂದ ಬಂದ್ರೆ ಲಾಯರ್ ಮಾತಾಡಬೇಡ್ರಿ ಅಂತ ಕೇಳ್ತಾರೆ ಬರೆ ಅಂತ ಬೀಗ ಬರೆಯ ತಗೊಂಡೋಗಿದ್ದು ಲಾಯರ್ ಕಡೆಯಿಂದ ಮಗ ಎಲ್ಲಿ ಗೊತ್ತಿಲ್ಲ ಮದ್ ಆಗಿನಾನು ಕರ್ಸಿಲ್ಲ ಸರ್ ಇವ್ರು ಯಾರು ಮದುವೆ ಆಗಿರೋ ಹುಡುಗನ್ ಕರ್ಸಿಲ್ಲ ಅವ್ರು ಒಬ್ಳು ಒಳಗಡೆ ಇದ್ದಾಳೆ ಅವ್ರು ಆಚೆ ಕರ್ಕೊ ಬರ್ತಾ ಇಲ್ಲ ಆಚೆ ಅವ್ಳನ್ನ ದಯವಿಟ್ಟು ಮುಂದೆಗಡೆ ಮಾತಾಡಿಸಬೇಕು ಸರ್ ನೀವು ನಮ್ಗೆ ನ್ಯಾಯ ಕೊಡ್ಸಿ ಸರ್ ವರ್ಷ ವರ್ಷದಿಂದ ಮದುವೆ ಆಗಿರೋದು ಈಗ ದಿನದಿಂದ ಈ ಕೆಲಸ ಮಾಡಿದಾಳೆ ಸರ್ ಒಂದು ವಾರದಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಲವ್ ಆಗಿರೋದಂತೆ ಸರ್ ರೆಕಾರ್ಡಿಂಗ್ ಎಲ್ಲ ಇದೆ ಸರ್ ಬೇರೆ ಕಡೆ ಮಾತಾಡಿದಾಳೆ ನನ್ಗೆ ಏನಾಯ್ತೋ ಗೊತ್ತೇ ಇಲ್ಲ ನನ್ಗೆ ಏನೋ ಆಗೋಯ್ತು ನಾನು ಅದಕ್ಕೆ ಹೋಗಿ ಮದುವೆ ಮಾಡ್ಕೊಂಬಿಟ್ಟೆ ನನ್ಗೆ ಗೊತ್ತಿಲ್ಲ ನಾನು ವಾಪಸ್ ಬಂದ್ಬಿಡ್ತಿದ್ದೆ ಅಂತೆಲ್ಲ ಮಾತಾಡಿ ರೆಕಾರ್ಡಿಂಗ್ ಒಂದು ವಾರಕ್ಕೆ ಸರ್ ಒಂದು ವಾರಕ್ಕೆ ಒಂದು ವಾರಕ್ಕೆ ಲವ್ ಆಗಿರೋದಂತೆ ಇನ್ಸ್ಟಾಗ್ರಾಮ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ಬಿಟ್ಟ ಮೇಲೆ ಸರ್ ನಮಗೂ ಗೊತ್ತಾಗಿದ್ದೆಲ್ಲ ಮನೆಯಾಗಿದ್ದಾಳೆ ಅಂತ ನಾವ್ ಅನ್ಕೊಂಡ್ವಿ ಆಮೇಲೆ ಬಾಡಿಗೆ ಮನೆಯವರು ಫೋನ್ ಮಾಡಿದ್ರು ನಮ್ಗೆ ಹ್ಞೂ ಸರ್ ಅವ್ರಿಗೆ ಇತ್ತು ಇಡೀ ಊರೇ ನೆಲ್ಮಗ್ ಹೇಳ್ತಾ ಇದೆ ಇವಾಗ ಇವಾಗ ಎಲ್ಲ ಹೇಳ್ತಾ ಇದಾರೆ ಅವ್ರಿಗೆ ಆಕ್ರಮಣ ಸಂಬಂಧ ಬೇಜಾರ್ ಜನ ಹತ್ರ ಇತ್ತ ಇದು ಎರಡ್ ವರ್ಷದ ಮುಂಚೆ ಯಾವ ಜೊತೆನೋ ಅಕ್ರಮ ಸಂಬಂಧ ಮಾಡ್ಕೊಂಡು ನನ್ ಮಗನ್ಗೆಲ್ಲ ಅಂತ ಕೇಳಿದ್ಕೆ ಅದ್ರಲ್ಲಿ ನಮಕ ಏನೂ ವಿಡಿಯೋ ಇರ್ಲಿಲ್ಲ ಅಲ್ಲಿ ಏನೋ ತೀರ್ಮಾನ ಮಾಡಿ ಕಳ್ಸಿದ್ರು ತೀರ್ಮಾನ ಕಳ್ಸಿದಕ್ಕೆ ನಾವೇನಂತ ಹೇಳಿ ಆಯ್ತಪ್ಪ ಹೋಗ್ಲಿ ಬಿಡು ಅದನ್ನೆಲ್ಲ ದೊಡ್ಡದ್ ಅಂತ ನಮ್ಮ ಮಗನ್ಗೂ ಬುದ್ಧಿ ಸುಮ್ಮನೆ ಆಗೋಗಿದ್ವಿ ಇವಾಗ ಲಾಸ್ಟ್ ಗೆ ವಾರಕ್ಕೆ ವಿಡಿಯೋ ಮದುವೆ ಮಾಡ್ಕೊಂಡಿದಿನಿ ಅಂತ ಡೈರೆಕ್ಟ್ ಆಗಿ ಆದ್ರೆ ಅಷ್ಟಿಗೆ ಪೇಷನ್ ಅಲ್ಲೇ ಹೇಳ್ತಾ ಇದ್ದಾಳೆ ಪೊಲೀಸರ್ ಏನ್ ಮಾಡ್ತಾಳೆ ಹೋದ್ರೆ ಹೋಗ್ತಾಳೆ ಬಿಡ್ರಮ್ಮ ಅವಳು ಕಚಡಾ ಮುಂದೆ ಅವಳು ನೀವೇನ್ ಮಾಡಕ್ ಆಗುತ್ತಮ್ಮ ಅಂತ ಅವಳು ಹೋದ್ರೆ ಎಷ್ಟು ಮಮ್ಮಗ ಅವ್ನ್ ಬೇಕು ಅಂತ ನಾವ್ ಕೇಳ್ತಾ ಇದೀವಿ ಅವಳು ಚೆನ್ನಾಗಿ ಹೇಳ್ಕೊಟ್ಬಿಟ್ಟಿದ್ದಾಳೆ ಅವನು ನಮ್ಮ ಹತ್ರ ಸೇರ್ತಾ ಇಲ್ಲ ಹುಡುಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಹೆಸರು ನಮ್ಮ ಹೆಸರು ತಾಯಮ್ಮ ಸರ್ ನಾವೇ ನಿಂತಿ ಮದ್ವೆ ಮಾಡಿದ್ವಿ ಸರ್ ನಾನು ಹದ್ಮೂರು ವರ್ಷ ಆಯ್ತು ಸರ್ ಮದ್ವೆ ಆಗಿ ನಾವು ಅನ್ಯೂಲ್ಯವಾಗಿದ್ವಿ ಏನ್ ಪ್ರಾಬ್ಲಮ್ ಇರ್ಲಿಲ್ಲ ಅವ್ರ ಅಪ್ಪ ಅಮ್ಮ ಯಾರಿಲ್ಲ ಹುಡುಗಿಗೆ ಅವರು ಚಿಕ್ಕ ವಯಸ್ಸಲ್ಲೇ ತಾಯಿ ತಂದೆ ಎಲ್ಲ ತೀರ್ವಾಗಿದ್ದಾರೆ ನಾವ್ ಹಿಂಗೆ ನಮ್ ಚ ರಿಲೇಶನ್ ತೋರಿಸಿ ಮದ್ವೆ ಮಾಡಿದ್ರು ಅವಳನ್ನ ಹುಡುಗಿನ ಅವಳು ಇವಾಗ ಹದ್ಮೂರ್ ವರ್ಷದ ಇದ್ದು ಏನು ನಮ್ ಪ್ರಾಬ್ಲಮ್ ಇಲ್ಲ ಇವಾಗ ಒಂದ್ ಹದಿನೈದ್ ದಿನ ಹದಿನೈದು ಹದಿನೈದು ಸಲ ಕಂಪ್ಲೇಂಟ್ ಕೊಟ್ಟಿದ್ಲು ನನ್ ಮೇಲೆ ಅವ್ರ ಅಪ್ಪ ಹೊದ್ದಿ ಅವ್ನು ಹೊಡಿತಾನೆ ಟಾರ್ಚರ್ ಕೊಡ್ತೇನೆ ಅಂತ ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ ಮನೆಯಿಂದ ಹಾಜಕ್ಕೆ ಆಗಿದ್ಲು ವಿಷ ಕುಡಿದೀನಿ ಪಾಲೇ ಡಾಲ್ ಅಂತ ಹಾಜೆ ಹಾಕಿದ್ಲು ಅವ್ರ ಪೊಲೀಸ್ ಅವರು ಮೂರ್ ತಿಂಗಳು ಟೈಮ್ ಕೊಟ್ಟಿದ್ರು ಇದು ರೂರಲ್ ಕೇಬಿಡ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ವಿ ಅವ್ರ ಮೂರ್ ತಿಂಗಳು ಟೈಮ್ ಕೊಟ್ಟಿದ್ರು ನೋಡ ಅಮ್ಮ ಹೆಂಡತಿ ವಿಚಾರ ಅದು ಏನ್ ಅನ್ಸರ್ಸ್ಕೊಂಡ್ರಿ ಅವ್ರು ಬಾಡಿಗೆ ಎಲ್ಲಾ ಹೇಳಿದ್ರು ಬಾಡಿಗೆ ಸಂಘ ಪಂಗೇನವೆಲ್ಲ ಕಟ್ಟಕ್ಕೆ ಹೇಳಿದ್ರು ಅವ್ ಜನ ನೋಡ್ಕೊತಾ ಇದ್ವಿ ಆಮೇಲೆ ಇವ್ಳು ಬಂದಿ ಕಂಪ್ಲೇಂಟ್ ಕೊಟ್ಟಮೇಲೆ ಹಿಂಗೆ ಹೋಗಿ ಕಂಪ್ಲೇಂಟ್ ಒಂದ್ ವಾರಕ್ಕೆ ಮದುವೆ ಮಾಡ್ಕೊಂಡ್ ಇನ್ನೊಬ್ಬನ ನಾನ್ ಮನೆಯಿಂದ ಆಚೆ ಹಾಕ್ಬಿಟ್ಟು ಇನ್ನೊಬ್ಬನ ಜೊತೆ ಮದ್ವೆ ಮಾಡ್ಕೊಂಡಿದ್ದಾಳೆ ನನ್ಗಾಗಿರೋ ಇದು ಹದ್ ವರ್ಷದಿಂದ ಚೆನ್ನಾಗ್ ನೋಡಿ ನಾವೆಲ್ಲ ಚೆನ್ನಾಗಿದ್ವಿ ತಬ್ಲಿ ಹುಡುಗಿ ಅಂತೆಲ್ಲ ಚೆನ್ನಾಗ್ ತಂದ ಹಾಕೊಂಡ್ರಿ ನಮ್ಮ ಮಗನೂ ಚೆನ್ನಾಗೆಲ್ಲ ಸಾಕಂಡಿ ನಾವಿದ್ವಿ ನಮೀಗ ಮೋಸ ಮಾಡಿ ಹೋಗಿದ್ದಾಳೆ ಅದ್ ಪರಿಹಾರ ಏನು ಅಂತ ಸಿಗ್ಬೇಕು ಸರ್ ಬೇರೆ ಯಾರಿಗೆ ನಮ್ಮಂತವ್ರು ಇದು ಅರೇಂಜ್ ಮ್ಯಾರೇಜ್ ಸರ್ ನಮ್ಮವ್ರು ಎಲ್ಲ ಸಾಮಾನ್ಯರೆಲ್ಲ ನೋಡಿ ಎಲ್ಲಾ ರಾಜ್ಯೂರು ಇದ್ರಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರಲ್ಲಿ ಮದ್ವೆ ಮಾಡಿದ್ರು ಯಡಿಯೂರ ದೇವಸ್ಥಾನದಲ್ಲಿ ಎಲ್ಲಾ ಅವರ ಕಡೆಲ್ಲಾ ಒಪ್ಪಿ ನಮ್ ಕಡೆ ಒಪ್ಪಿ ಅವ್ರೇನಂತ ನಮಗೆ ಅವ್ನು ಯಾರು ಸರ್ ಅವ್ನು ಇವಾಗ ಮದ್ವೆ ಮಾಡ್ಕೊಂಡ್ರೆ ಯಾವ ಅಂತ ಗೊತ್ತಿಲ್ಲ ಸರ್ ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋಗಳು ಸಿಗ್ತಾವ ನಮ್ಗೆ ಇವಾಗ ಒಂದು ವಾರದ ಮುಂಚೆ ಮದುವೆ ಮಾಡ್ಕೊಂಡಿರೋದು ಸರ್ ನಾವ್ ಅವ್ರ ಕಡೆ ಎಲ್ಲಾ ಒಪ್ಪಿ ಪಪ್ಪಿ ಮಾಡಿ ನಾವು ನಾವು ತಬ್ಲಿ ಮಕ್ಳೆ ನಮಗೂ ತಂದೆ ಎಲ್ಲ ತೀರೋದ್ರು ನಮ್ಮಅಮ್ಮ ಚಿಕ್ಕ ಮಕ್ಳೆ ತೀರೋಗವ್ರೆ ನಮ್ ತಾಯಿ ಇದಾರೆ ಚಿಕ್ಕವ್ರ ನಮ್ ತಾಯಿ ಇದಾರೆ ಅವ್ರೆಲ್ಲಾ ನೋಡಿ ಮಾಡಿತ್ತು ತಬ್ಲಿ ಹುಡ್ಗಿ ಅಂತ ಅವ್ರೇನು ಮನೆ ತನಕ ಮಾಡ್ಕೊಂಡಿದ್ರು ನನ್ನ ಅಪ್ಪ ಲಾಯರ್ ಮುಖಾಂತರ ಬಂದವ್ ಅವಳು ಆಗಿರೋ ಹುಡ್ಗ ಬಂದಿಲ್ಲ ಸರ್ ಅವನ್ ಯಾರ ಜೊತೆ ಒಬ್ಬ ಹುಡ್ಗ ಫ್ರೆಂಡ್ ಮದ್ವೆ ಆಗಿರೋ ಹುಡ್ಗನ್ ಫ್ರೆಂಡ್ ಬಂದವನೇ ಅವ್ಳ ನನ್ನ ಹೆಂಡತಿ ಒಬ್ಳು ಬಂದಳೆ ಮಗ ಬಂದಿಲ್ಲ ಮಗನ ಏನ್ ಮಾಡೋರು ಅಂತ ಗೊತ್ತಿಲ್ಲ ಅವನ್ ಎಲ್ ಮಾಡಗವ್ರ ಮಗ ಬೇಕು ಸರ್ ಅವನ್ ಬಿಟ್ಟು ನಾನಿಲ್ಲ ಮಗ ಬೇಕು ಇವಳು ಎಲ್ ಮುಚ್ಚ ಮಾಡಿಳ ಬಂದಿಲ್ಲ ಮಗನ ಹುಳು ಜಮೀನು ಎಲ್ಲ ಅಡಮ ಮಾಡಿ ಮದುವೆ ಮಾಡ್ಕೊಂಡು ನನಗೆ ಮೋಸ ಮಾಡಿ ಹೋಗಲ್ಲ ಸರ್ ನಾನ್ ಜಮೀನ್ ಎಲ್ಲ ಮಾಡಿಸಿ ನಾನ್ ಕಷ್ಟಪಟ್ಟು ದುಡ್ದು ಮಾಡ್ಕೊಟ್ಟಿದ್ದೆ ಎಂಟಿ ಮಗ ಚೆನ್ನಾಗಿರ್ಲಿ ಅಂತ ಇಲ್ಲ ಮಾರ್ಕೊಂಡ್ ತಿನ್ನಂಗಿದ್ರೆ ಯಾವತ್ತ ತಿನ್ನಿವ್ ನಾನು ಹುಳೆಲ್ಲ ಮೋಸ ಮಾಡಿ ಜಮೀನ್ ಐತಿಬಿಟ್ಟು ಅವನ್ ಜಮೀನ್ ಆಸೆಗೋಸರಿ ಮದುವೆ ಮಾಡ್ಕೊಂಡಿರೋದು ಹೌದ್ ಸರ್ ಇವಾಗ ಅವ್ರ ಅಪ್ಪನ ಮನೆಯಿಂದ ಬಂದಿತ್ತು ಅವ್ರ ನಮ್ಗೆ ರೈಟ್ಸ್ ಇಲ್ಲ ಅದ್ ಹಂಗಾಗಿ ಎಂಟಿ ಹೆಸರು ಹಸ್ರ ಮಾಡ್ಕೊಟ್ಟಿದೆ ಇವಾಗ ಐವತ್ತು ಲಕ್ಷ ರೂಪಾಯಿ ಬೆಳೆ ಬಾಳ್ತದೆ ನಾವು ಏನೋ ನಮ್ನು ಮನೆತನಕ್ ಮಾಡ್ಕೊಂಡಿದ್ರು ಅಪ್ಪ ಅಮ್ಮ ಎಲ್ಲ ನೀನೆ ಮನೆ ಮಗ ಅಂದ್ಬಿಟ್ಟು ಮದ್ವೆ ಮಾಡ್ಕೊಟ್ಟಿದ್ ಅವಳನ್ನ ನಾವು ಕಷ್ಟಪಟ್ಟೆಲ್ಲ ದುಡ್ದಿ ಅವಳಿಗೆ ಏನು ಸಂಸಾರಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಐ ಪೈಯಾಗ್ ಜೀವನ ಮಾಡ್ತಿದ್ವಿ ನಮ್ಗೇನು ಪ್ರಾಬ್ಲಮ್ ಇರ್ಲಿಲ್ಲ ಸಾಲ ಶಾಲಾ ಪಾಲ ಎಲ್ಲ ಇದ್ರು ಅವಳಗ್ಗೇನು ನಾವೇನು ಹಿಂಸೆ ಕೊಡ್ಲಿ ಎಲ್ಲೂ ದುಡ್ಕೊಂಬಂದ ಅವ್ಳ ಹದಿಮೂರು ವರ್ಷದಿಂದ ಎಲ್ಲೂ ಕೆಲಸ ಮಾಡಿಲ್ಲ ಚೆನ್ನಾಗ್ ನೋಡ್ಕೊಂಡಿದ್ವಿ ಅವಳು ಮುಟ್ಟಿ ಇನ್ನೊಬ್ ಮದ್ವೆ ಮಾಡ್ಕೊಂಡು ನನಗ್ ಮೋಸ ಮಾಡಿ ಹೋಗಿದಳ ಸರ್ ರಮೇಶ್ ಬಿ ಸರ್